ಇವತ್ತು ನಾವು ಲೋಡೆಡ್ ಸ್ಟಿಚ್ ಅಂತ ಮಾಡುವ, ಬೀಡ್ಸ್ ಲೋಡೆಡ್ ಸ್ಟಿಚ್ ಮಾಡಬೇಕು ನಾವು ಇವತ್ತು. ನಿಮ್ಮ ಹತ್ರ ಜರ್ದೋಸಿ ಇದೆಯಲ್ಲ, ಜರ್ದೋಸಿ ತಗೊಳ್ಳಿ ಸ್ವಲ್ಪ, ಅಂದರೆ 2 ಪೀಸ್ ಜರ್ದೋಸಿ ತಗೊಳ್ಳಿ. ಫುಲ್ಲು ಇದು ಎಷ್ಟು ಉದ್ದ ಇರಬೇಕಂದ್ರೆ ಈ ಸೂಜಿ ಉದ್ದ ಇರುತ್ತಲ್ಲ ಅಷ್ಟು ಉದ್ದ ಇಟ್ಟು ಹೀಗೆ ಸಿಂಗಲ್ ಲೈನ್ ಸ್ಟಿಚ್ ಮಾಡಬೇಕು. ಇದು ಒಳಗಡೆ ಹೋಗುತ್ತೆ, ಲೋಡೆಡ್ ಸ್ಟಿಚ್ಚಿನ ಒಳಗಡೆ ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಟಿಚ್ ಮಾಡುವಾಗ ಸ್ವಲ್ಪ ದಪ್ಪ ಬರುತ್ತೆ, ಅದಕ್ಕೋಸ್ಕರ ಒಳಗಡೆ ಫಸ್ಟ್ ಏನಾದರೂ ಹಾಕಬೇಕು, ಒಂದು ಥ್ರೆಡ್ ಹಾಕಬೇಕು, ಇಲ್ಲಾಂದರೆ ಈ ಟೈಪ್ ಜರ್ದೋಸಿ ಸ್ಟಿಚ್ ಮಾಡಬೇಕು. ಈಗ ನಾವು ಲೋಡೆಡ್ ಸ್ಟಿಚ್ ಬೀಡ್ಸಲ್ಲಿ ಲೋಡೆಡ್ ಸ್ಟಿಚ್ ಮಾಡಬೇಕು. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಥ್ರೆಡ್ ಲೋಡೆಡ್ ಸ್ಟಿಚ್ ಹೇಳಿಕೊಡ್ತೇನೆ. ಇವತ್ತು ನಾನು ಬೀಡ್ಸ್ ಲೋಡೆಡ್ ಸ್ಟಿಚ್ ಹೇಳಿಕೊಡ್ತೇನೆ. ಹೀಗೆ ಶುಗರ್ ಬೀಡ್ ತಗೊಳ್ಳಿ. ಶುಗರ್ ಬೀಡ್ ತಗೊಂಡು ಏನು ಮಾಡಬೇಕಂದ್ರೆ ನೀವು ಫಸ್ಟಿಗೆ ಹೀಗೆ ಕ್ರಾಸ್ ಆಗಿ ಸ್ಟಿಚ್ ಮಾಡಬೇಕು. ನೀವು ಆವತ್ತೊಂದು ಲೀಫ್ ಸ್ಟಿಚ್ ಮಾಡಿದ್ದೀರಿ, ನೆನಪಿದೆಯಾ ನಿಮಗೆ ಬೀಡ್ಸಲ್ಲಿ? ಹಾಗೆ ನಾವು ಹೀಗೆ ಕ್ರಾಸ್ ಆಗಿ ಸ್ವಲ್ಪ ಮೇಲ್ಗಡೆಯಿಂದ ಹೀಗೆ ಕ್ರಾಸ್ ಕ್ರಾಸ್ ಆಗಿ ಸ್ಟಿಚ್ ಮಾಡಬೇಕು. ಒಂದು ಮೂರು ಅಥವಾ 4 ಬೀಡ್ಸ್ ಸಾಕು. ಹೀಗೆ ಸ್ವಲ್ಪ ಕ್ರಾಸ್, ಎರಡನ್ನೊಂದು ಚಿಕ್ಕ ಚೈನ್, ರಿಟರ್ನ್ ಮೇಲ್ಗಡೆ, ಕೆಳಗಡೆಯಿಂದ ಬೀಡ್ಸ್ ಕೊಂಡೋಗ್ಬಾರ್ದು, ಮೇಲ್ಗಡೆ ಥ್ರೆಡ್ ತಗೊಂಡು ಬಂದು ಮತ್ತೆ ಒಂದು 4 ಬೀಡ್ಸ್ ಹೀಗೆ ಹೀಗೆ ಸ್ಟಿಚ್ ಮಾಡ್ತಾ ಬರಬೇಕು. ನೋಡಿ, ಹೀಗೆ ಕ್ರಾಸ್ ಕ್ರಾಸ್ ಆಗಿ ಸ್ಟಿಚ್ ಮಾಡಬೇಕು. ನಾವು last time thread loaded stitch ಮಾಡಿದ್ದೇವಲ್ಲ, ಸಾರಿ ಲೀಫ್ ಲೋಡೆಡ್ ಸ್ಟಿಚ್ ಮಾಡಿದ್ದೇವಲ್ಲ, ಸೇಮ್ ಪ್ರೊಸೀಜರ್, ಏನು ಚೇಂಜಸ್ ಇಲ್ಲ. ಬಟ್ ಇದು ಹೀಗೆ ಸ್ಟ್ರೈಟ್ ಲೈನ್ ನಮ್ಮದು ನೆಕ್ ಲೈನಿಗೆಲ್ಲ ಬರುತ್ತೆ ಈ ಟೈಪ್ ಇದು ವರ್ಕ್. ಒಂದು 3 ಅಥವಾ 4 ಬೀಡ್ಸ್ ಅಷ್ಟೇ, ಜಾಸ್ತಿ ತಗೊಳ್ಬೇಡಿ. 3 ಅಥವಾ 4 ಬೀಡ್ಸ್. ಅದು ನೀವು ಎಷ್ಟು ಉದ್ದ ರೌಂಡ್ ತಗೊಳ್ತೀರಾ ನೋಡಿ. ಇದು ಏನು ಗೊತ್ತಾ, ಸ್ಟಿಚಿಂಗ್ ನೀವು ಸ್ಟ್ರೈಟ್ ಆಗಿ ಅಲ್ಲ, ಕ್ರಾಸ್ ಕ್ರಾಸ್ ಆಗಿ. ನಾನೀಗ ಹೇಗೆ ಕ್ರಾಸ್ ಕ್ರಾಸ್ ಆಗಿ ಸ್ಟಿಚ್ ಮಾಡ್ತಿದ್ದೇನೆ ನೋಡಿ, ಈ ಟೈಪಲ್ಲಿ ಕ್ರಾಸ್ ಆಗಿ ಇರಬೇಕು ಸ್ಟಿಚಸ್ ಯಾವಾಗಲೂ. ನೋಡಿ, ಕ್ರಾಸ್ ಕ್ರಾಸ್ ಆಗಿ ಸ್ಟಿಚ್ ಮಾಡುವ. ಕ್ರಾಸ್ ಕ್ರಾಸ್ ಆಗಿ 4 ಬೀಡ್ಸ್ ಹಾಕಿ. 3 ಬೀಡ್ಸ್ ಸ್ವಲ್ಪ ಚಿಕ್ಕದಾಗ್ಬೋದು, ಅದಕ್ಕೋಸ್ಕರ 4 4 ಬೀಡ್ಸ್ ಹಾಕಿ. ಶುಗರ್ ಬೀಡ್ 4 4 ಬೀಡ್ ಹಾಗೆ 4 4 ಬೀಡ್ಸ್ ಹೀಗೆ ಸ್ಟಿಚ್ ಮಾಡ್ತಾ ಬನ್ನಿ. ನೋಡಿ ಹೀಗೆ ಹೀಗೆ ಇದು ಲೋಡೆಡ್ ಸ್ಟಿಚ್ ಅಂತ ಹೇಳ್ತಾರೆ. ನೀವು ಇದು ನೆಕ್ ಲೈನಿಗೆ ಶುಗರ್ ಬೀಡ್ ಮತ್ತು 3 mm bead return sugar bead ಕೊಟ್ಟೊಂದು work ಮಾಡ್ತೀರಾ ನೋಡಿ, ಅದರ ಬದಲು ಕೆಲವು ಬ್ಲೌಸ್ ವರ್ಕಲ್ಲಿ ನಿಮಗೆ ಹೀಗೆ ಇರುತ್ತೆ ಲೋಡೆಡ್ ಸ್ಟಿಚ್.
ಈ ಟೈಪಲ್ಲಿ ಕ್ರಾಸ್ ಇರಬೇಕು, ಸ್ಟ್ರೈಟ್ ಇರಬಾರ್ದು ಯಾವಾಗಲೂ. ಹೀಗೆ ಸ್ಟಿಚ್ ಮಾಡಬೇಕು. ಎಂಡಿಗೆ ಒಂದು ನಾಟ್ ಹಾಕುವ. ಇದು beads loaded stitch. ಈಗ ಇದರ ಔಟರ್ ಲೈನ್ಗೆ ನಾವು ಚೈನ್ ಸ್ಟಿಚ್ ಕೊಡುವ. ಝರಿ ಥ್ರೆಡ್ ಇದೆಯಲ್ಲ, ಅದರಲ್ಲಿ ಚೈನ್ ಸ್ಟಿಚ್ ಕೊಡಬೇಕು. ಈಗ ನಾವು ಇದರ ಔಟರ್ ಲೈನಿಗೆ ಚೈನ್ ಸ್ಟಿಚ್ ಕೊಡಬೇಕು. ಒಂದು ನೀಟ್ ಫಿನಿಶಿಂಗ್ ಬರುತ್ತೆ, ಅದಕ್ಕೋಸ್ಕರ ಒಂದು ಚೈನ್ ಸ್ಟಿಚ್ ಕೊಡುವ. ಇದು ನೀವು ಲೋಡೆಡ್ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಕೊಡಬಾರ್ದು ಚೈನ್ ಸ್ಟಿಚ್. ಲೋಡೆಡ್ ಸ್ಟಿಚ್ ಆದಮೇಲೆ ಚೈನ್ ಸ್ಟಿಚ್ ಕೊಡೋದು ನಾವು. ನೋಡಿ, ಇದು ಲೋಡೆಡ್ ಸ್ಟಿಚ್. ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಸಿಲ್ಕ್ ಥ್ರೆಡ್ ಲೋಡೆಡ್ ಸ್ಟಿಚ್ ಮತ್ತು ಝರಿ ಥ್ರೆಡ್ ಇದ್ದು ಹೇಳಿ ಕೊಡ್ತೇನೆ. ಇದು ಬೀಡ್ಸ್ ಇದೊಂದು ಪ್ರಾಕ್ಟೀಸ್ ಮಾಡಿ ನೀವು. ಓಕೆ, ನೋಡಿ ಹೀಗೆ ಬರುತ್ತೆ ಲೋಡೆಡ್ ಸ್ಟಿಚ್.